ಸ್ವಾತ್ಮಾ ರಾಮಂ ನಿಜಾನಂದಂ ಶೋಕಮೋಹವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ವೆಂಕಟಾಚಲದೇಶಿಕಂ. ಅಧ್ಯಾಯ 73. ಮಣ್ಣು ಪಂಚೆ. ಸಾಮಾನ್ಯವಾಗಿ ನಾವೆಲ್ಲರೂ ವ್ಯಕ್ತಿಗಳನ್ನು ಅವರ ವೇಷಭೂಷಣ ಅಂತಸ್ತಿನ ಆಧಾರದಲ್ಲಿ ಅರ್ಥೈಸುತ್ತೇವೆ. ಆದರೆ ಸದ್ಗುರುವಾದರೋ ಪ್ರತಿ ವ್ಯಕ್ತಿಯ ಒಳ ಅಂದರೆ ಆಂತರ್ಯ ಅಲಂಕಾರವನ್ನು ಗುರುತಿಸಿ ಆದರಿಸುವನು. ಈ ಘಟನೆ ಚರಣದಾಸನಾದ ನಾನು ಗುರುನಿವಾಸಕ್ಕೆ ಬರುವ ಬಹಳ ಮೊದಲು ನಡೆದದ್ದು. ಮೊನ್ನೆ ಭೇಟಿಯಾದ ವ್ಯಕ್ತಿಯೊಬ್ಬರು ಈ ಘಟನೆಯ ಪ್ರತ್ಯಕ್ಷದರ್ಶಿಗಳಾದುದರಿಂದ ಇಲ್ಲಿ ದಾಖಲಿಸುತ್ತಿದ್ದೇನೆ. ಒಮ್ಮೆ ಚಿಕ್ಕಮಗಳೂರಿನ ಓರ್ವ ಗುರುಬಂಧುಗಳ ಮನೆಯಲ್ಲಿ ಮದುವೆ ಸಮಾರಂಭವಿತ್ತು. ಗುರುನಾಥರ ನಿಕಟ ಸಂಪರ್ಕದಲ್ಲಿದ್ದ ಆ ಗುರುಬಂಧುಗಳು ಗುರುನಾಥರಿಗೂ ಆಹ್ವಾನಿಸಿದ್ದರು. ಆ ಮದುವೆಗೆ ಬಂದಿದ್ದ ಬಂಧುವೊಬ್ಬರು ಗುರುನಾಥರ ಕುರಿತು, ಅವರನ್ಯಾರು ಗುರು ಅಂತಾರೆ, ಅವ್ರ ಪಂಚೆ ನೋಡು ಎಷ್ಟು ಕೊಳಕಾಗಿದೆ, ಮುಖವೇನೋ ತೇಜೋಮಯವಾಗಿದೆ ಅಷ್ಟೇ ಎಂದು ಹಗುರಾಗಿ ಮಾತನಾಡಿದರು. ಇದನ್ನು ಕೇಳಿಸಿಕೊಂಡ ಗುರುಭಕ್ತರೊಬ್ಬರು, ಅಪ್ಪ ಆ ರೀತಿ ಏನು ಮಾತಾಡಬೇಡ್ವೋ, ಗುರುಗಳಿಗೆ ಗೊತ್ತಾಗುತ್ತೆ ಅಂದರು. ಮತ್ತದೇ ದಾಟಿ ಮುಂದುವರೆಸಿದ ಆತ, ಓಹೋ, ಏನು ಇಲ್ಲಿ ಮಾತಾಡಿದ್ದು ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ, ನಾನೇನು ಮೈಕ್ ಇಟ್ಕೊಂಡಿದ್ದೀನಾ ಅಂದರು. ಇದಕ್ಕೂ ಮೊದಲು ಆ ಮನೆಯವರು ಗುರುನಾಥರಿಗೆ ಕೊಡಲೆಂದೇ ಎರಡು ಪಂಚೆ ತರಿಸಿಟ್ಟಿದ್ದರು. ಈ ಮಾತುಕತೆಯಾಗಿ ಕೆಲವೇ ನಿಮಿಷದಲ್ಲಿ ಛತ್ರದ ಮುಂಭಾಗ ಬಂದ ಗುರುಗಳು ಒಬ್ಬ ವ್ಯಕ್ತಿಯನ್ನು ಕಳಿಸಿ ನನಗಾಗಿ ತಂದಿರೋ ಪಂಚೆ ಕೊಡೋಣಂತೆ ಎಂದು ಕಳಿಸಿದರು. ಈ ಘಟನೆಯನ್ನು ಕಣ್ಣಾರೆ ಕಂಡ ಆ ವ್ಯಕ್ತಿ ಅವಾಕ್ಕಾದರು. ಮಾತ್ರವಲ್ಲ, ಮನದಲ್ಲೇ ಗುರುವಿಗೆ ವಂದಿಸಿದರು. ತನ್ನ ಹಳೆಯ ಪಂಚೆಯ ಮೇಲ್ಗಡೆಗೆ ಹೊಸ ಪಂಚೆಯುಟ್ಟು ಒಳಬಂದ ಗುರುನಾಥರು ಕಾರ್ಯಕ್ರಮ ಮುಗಿಸಿ ಹಿಂದಿರುಗುವಾಗ ಹೊಸ ಪಂಚೆಯನ್ನು ಬಿಚ್ಚಿ ಹಿಂದಿರುಗಿಸಿ ಅಲ್ಲಿಂದ ಹೊರಟರು. ಗುರುನಾಥರ ಮೌನವೇ ಅಲ್ಲಿದ್ದ ಎಲ್ಲರ ಪ್ರಶ್ನೆಗಳಿಗೂ ಉತ್ತರಿಸಿತ್ತು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ.